ತಿಂಗಳಾಗ ನಾಟಿ ಮಾಡಿದ್ರಿ?
ಇದು ಜೂನ್ದಾಗ ಹಾಕಿದ್ರಿ ಸರ್.
ಹಾಂ ಹಾಂ.
ಮಳೆ ಇದ್ದಿದ್ದಿಲ್ಲ ರೀ, ಅಂದ್ರೆ ನೀರು ತಂದ್ಗೇಸಿ ಹಾಕಿ ಮೇಂಟೈನ್ ಮಾಡೀನಿ ರೀ ಸರ್. ಅದಕ್ಕೆ ಮನೇಲಿಂತ ನೀರು ತಂದು ಗಾಡಿ ಮೇಲೆ ಎರಡು ಎರಡು ಕೊಡ ನೀರು ತಂದು ಹಾಕಿ ಮೇಂಟೈನ್ ಮಾಡೀನಿ ರೀ.
ನೀರು ಹಾಕಿ ಮೇಂಟೈನ್ ಮಾಡಿ. ಹಾಂ ಹಾಂ. ಈಗ ಮೂರನೇ ಕಟಿಂಗ್ ಏನ್ರಿ ಇದು?
ಇದು 4ನೇ ಕಟಿಂಗ್ ಆದ್ರಿ ಸರ್.
ಹಾಂ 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 ಹಾಂ.
ಸೆಣಬ್ ಹಾಕಿ ಅಲ್ಲೇ ಮಲ್ಚಿಂಗ್ ಮಾಡೀನಿ ರೀ.
ಹ್ಞೂ
ಮತ್ತು ಯಾವ್ದು ಕಳೆ ಬಂದ್ರೆ ಅಲ್ಲೇ ಕಿತ್ತು ಕಿತ್ತು ಹಾಕೀನಿ ರೀ. ನಾ ಯಾವುದೇನು ಗೊಬ್ಬರ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ರೀ.
ಹ್ಞೂ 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 ಹ್ಞೂ.
ಸುಮ್ಮ ಅದ್ರ ಪಾಡಿ ನೀರು ಬಂದಾಗ ನೀರು ಬಂದು ಬಿಡ್ತೀನಿ ರೀ ಕಂಟಿನ್ಯೂ.
ಎಷ್ಟು ದಿನಕ್ಕೆ ಒಂದು ಸಾರಿ ನೀರು ಕೊಡ್ತೀರಿ ಇದಕ್ಕೆ?
8 ದಿನಕ್ಕೆ 10 ದಿನಕ್ಕೆ ಒಮ್ಮೆ ಬಿಡ್ತೀನಿ ರೀ. ಏ ಸುಂಕ ಅಲ್ರಿ ಸರ್, ಇದು ಸೂಪರ್ ನೇಪರ್ದಾಗ ಬೇರೆ ನೇಪರ್ ರೀ ಸರ್ ಇದು.
ಹ್ಞೂ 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 ಹ್ಞೂ.
ನಾವು ಅದು ಅಲ್ಲಕ್ಕೆ ಬರಲ್ಲ ಸರ್, ಸೂಪರ್ ನೇಪರ್ ಅಂತ ಅಲ್ಲಕತ್ತೀವಿ ರೀ ಸರ್.
ಹಾಂ, ಅಂದ್ರೆ ಸೂಪರ್ ನೇಪಿಯರ್ದಾಗೆ ಬೇರೆ ಅದ ರೀ.
ಸೂಪರ್ ನೇಪರ್ ಅಲ್ರಿ ಇದು, ಸೂಪರ್ ನೇಪರ್ದಾಗ ಬೇರೆ ಆದ್ರಿ ಸರ್.
ಹ್ಞೂ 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 ಹ್ಞೂ
ಸುಮ್ಮ ತರ್ಲಕ್ಕೆ ಹೋದ್ರೆ ಎಲ್ಲಿ ಮೇವುನು ಸಿಗಲ್ಲ ರೀ, ಎಲ್ಲ ಕಳೆನಾಶಕ ಅದು ಯೂಸ್ ಮಾಡ್ತಾರೆ, ಎಲ್ಲಿ ಏನು ಸಿಗಲ್ಲ.
ಹ್ಞೂ
ನಮ್ಮಲ್ದಾಗೆ ಇರ್ಲಕ್ಕಂತೇಳಿ ಮಾಡೀನಿ ರೀ ಸರ್.
ಹ್ಞೂ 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 ಹಾಂ.
ಹ್ಞೂ.
ಎಷ್ಟು ಸಾಲ ಹಚ್ಕೊಂಡ್ರಿ ಇದ್ರಾಗ?
ಸುಮಾರು ಒಂದು 9 ಸಾಲ ಅವ್ರಿ ಸರ್. ಅದು ಈರಮಣಿ ರೀ, ಅದು ರೆಡ್ ನೇಪರ್ ರೀ.
9 ಸಾಲ. ಹಾಂ ಹಾಂ ಹಾಂ. ಇದು ರೆಡ್ ನೇಪಿಯರ್.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತೇನದ ಇದು ಸೂಪರ್ ನೇಪಿಯರ್ ರೀ ಇದು.
ಇದು ಸೂಪರ್ ನೇಪಿಯರ್.
ಹ್ಞೂ ರೀ. ಇದೇನದ ಸ್ಮಾರ್ಟ್ ನೇಪಿಯರ್ ರೀ.
ಓಹೋ ಹೋ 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 ಹೋ. ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಸುರೇಶ್ ಅವರ ಹೊಲಕ್ಕೆ ಬಂದಿದ್ದೀವಿ. ಇವರು ಒಂದು ಗೀರ ಹಸುವನ್ನು ಕಟ್ಟಿದ್ದಾರೆ, ಜೊತೆಗೆ 2 ಕುರಿ ಮರಿಗಳಿದ್ದಾವೆ. ಅವಕ್ಕೋಸ್ಕರ ಒಂದು ಚಿಕ್ಕ ಮೇವಿನ ಕೃಷಿನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೇನು ಮೇವಿನ ಬೆಳೆಗಳನ್ನ ಹಾಕೊಂಡಿದ್ದಾರೆ, ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸುರೇಶ್ ಅವರೇ.
ನಮಸ್ಕಾರ ಸರ್.
ಎಷ್ಟು ಜಾಗದಾಗ ಹಾಕಿರಿ?
ಈ ಸುಮಾರು ಒಂದು 7-8 ಗುಂಟೆದಾಗ ಹಾಕೀನಿ ರೀ ಸರ್.
7-8 ಗುಂಟೆ. ಎಷ್ಟು ಎಕರೆ ಹೊಲ ಆದ್ರಿ ನಿಮ್ಮದು?
ನಮ್ಮದೊಂದು 1 ಎಕರೆ ಅದ ರೀ ಸರ್.
1 ಎಕರೆ ಆದ್ರಿ.
ಹ್ಞೂ, 1 ಎಕರೆ ಅದ.
ಅದ್ರೊಳಗೆ 7-8 ಗುಂಟೆ ಮೇವು ಬೆಳಕತ್ತೀರಿ.
7-8 ಗುಂಟೆ. ಹಾಂ, ಹೌದು ರೀ.
ಏನೇನು ಅವ್ರಿ ಜಾನುವಾರು?
ಜಾನುವಾರು ಒಂದು ಗಿರ್ರ ಆಕಳ ಅದ ರೀ, ಒಂದು ಕರ ಅದ ರೀ, ಮತ್ತು ಟಗರು ಮರಿ ಅವ್ರಿ.
ಹ್ಞೂ ಹ್ಞೂ ಹ್ಞೂ. ಅವಕ್ಕೆ ಎಲ್ಲ ಮೇವು ಮೇಂಟೈನ್ ಮಾಡ್ಲಕತ್ತೀರಿ.
ಹಾಂ, ಅವಕ್ಕೆ ಮೇವು ರೀ, ಅವಕ್ರ ಸಲಿಂದೇ ಹಾಕೀನಿ ರೀ ಸರ್.
ಇಷ್ಟೇ ಜಾಗದಾಗ ಮೇವು ಮೇಂಟೈನ್ ಮಾಡ್ಲಕತ್ತೀರಿ, ಮೇಯ್ಸಿದ್ರೆ ನಡೀತಲ್ರಿ?
ಸರ್ ಮೇಯ್ಸ್ಲಕ್ಕ ಡಾಣ ಎಲ್ಲ ಹತ್ತಿ ಮಾಡ್ಯಾರ ಈಗ.
ಹ್ಞೂ
ಮೊದಲ ನೀರಾವರಿ ಇದ್ದಿಲ್ಲ, ಬದು ಎಲ್ಲ ದೊಡ್ಡ ಇದ್ದವು ರೀ ಸರ.
ಹ್ಞೂ ಹ್ಞೂ.
ಈಗ ಏನಿಲ್ಲ, ಪೂರಾ ಡಾಣ ಅಂಬದು ಸಣ್ಣ ಮಾಡಿಬಿಟ್ಟಾರ ರೀ.
ಮೇವೇ ಸಿಗಲ್ಲ.
ಮೇಯ್ಸ್ಲಕ್ಕ ಹೋದ್ರೂ ಬೈತಾರೆ, ಎರಡು ಎತ್ತು ಬಿಡಾಕ ಗುಡ್ಸಲ್ಲ ರೀ ಸರ್ ಈಗ. ಅದ್ರ ಸಲುವಾಗಿ ನಮ್ಮ ಹೊಲ್ದಾಗೆ ಒಂದು 7-8 ಗುಂಟೆ ವಾದ್ರ ಹೊಲಕ್ಕೆ ಅಂತೇಳಿ ನಾವು ಮೇವಿಂದು ಇದು ಮಾಡ್ಕೊಂಡೀನಿ ರೀ ಸರ್.
ಹ್ಞೂ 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 ಹ್ಞೂ. ಇದ್ರ ಮೇಲೆ ಮೇಂಟೈನ್ ಮಾಡ್ಲಕತ್ತಿ.
ಹಾಂ, ಇದ್ರ ಮೇಲೆ ಮೇಂಟೈನ್ ಮಾಡ್ತೇನೆ ರೀ.
ಹ್ಞೂ ಹ್ಞೂ ಹ್ಞೂ
ಸುಮ್ಮ ತರ್ಲಕ್ಕೆ ಹೋದ್ರೆ ಎಲ್ಲಿ ಮೇವುನು ಸಿಗಲ್ಲ ರೀ, ಎಲ್ಲ ಕಳೆನಾಶಕ ಅದು ಯೂಸ್ ಮಾಡ್ತಾರೆ, ಎಲ್ಲಿ ಏನು ಸಿಗಲ್ಲ.
ಹ್ಞೂ
ನಮ್ಮ ಹೊಲ್ದಾಗೆ ಇರ್ಲಕ್ಕಂತೇಳಿ ಮಾಡೀನಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಎಷ್ಟು ಸಾಲ ಹಚ್ಕೊಂಡ್ರಿ ಇದ್ರಾಗ?
ಸುಮಾರು ಒಂದು 9 ಸಾಲ ಅವ್ರಿ ಸರ್. ಹ್ಞೂ ರೀ
9 ಸಾಲು. 9 ಸಾಲ್ನಾಗ ಇಲ್ಲಿ ಯಾವ ವೆರೈಟಿ ಆದ್ರಿ ಇದು?
ಸರ್. ಇದ್ರಾಗ ಇದು ಈರಮಣಿ ಅಂತೇಳಿ ಒಂದು 2 ಸಾಲ ಅವ್ರಿ ಸರ್.
ಹ್ಞೂ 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 ಹ್ಞೂ.
ರೆಡ್ ನೇಪಿಯರ್ ಒಂದು ಸಾಲ ಅದ ರೀ. ಮತ್ತೇನದ ಸೂಪರ್ ನೇಪಿಯರ್ ಒಂದು 4 ಸಾಲ ಅವ್ರಿ.
ಓಹೋ, ಈ ಕಡೆ ಇರೋದು ಹೀರಾಮಣಿ ಏನ್ರಿ?
ಅದು ಈರಮಣಿ ರೀ, ಅದು ರೆಡ್ ನೇಪಿಯರ್ ರೀ.
ಹಾಂ ಹಾಂ ಹಾಂ. ಇದು ರೆಡ್ ನೇಪಿಯರ್.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತೇನದ ಇದು ಸೂಪರ್ ನೇಪಿಯರ್ ರೀ ಇದು.
ಇದು ಸೂಪರ್ ನೇಪಿಯರ್.
ಹ್ಞೂ ರೀ. ಇದೇನದ ಸ್ಮಾರ್ಟ್ ನೇಪಿಯರ್ ರೀ.
ಓಹೋ ಹೋ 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 ಹೋ. ಈ ಎಲ್ಲ ವೆರೈಟಿನ ಅವ್ರಿ.
ಹ್ಞೂ, ಎಲ್ಲ ವೆರೈಟಿ ಒಂದು 4 ವೆರೈಟಿ ಹಾಕ್ಯಂಡೀನಿ ರೀ ಸರ್.
ಹ್ಞೂ ಹ್ಞೂ. ಇದು ಸ್ಮಾರ್ಟ್ ನೇಪಿಯರ್ ಏನ್ರಿ ಇದು?
ಇದು ಸ್ಮಾರ್ಟ್ ನೇಪಿಯರ್ ರೀ.
ಹಾಂ ಹಾಂ. ಇದ್ರದ್ದು ಏನು ವಿಶೇಷ ಅದ್ರಿ?
ಇದು ಸರ ಹೈಟ್ ಬರಲ್ಲ ರೀ ಸರ್, ಇದು ಯಾವತ್ತೂ ಹಸಿರು ಇರುತ್ತೆ ರೀ.
ಹ್ಞೂ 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 ಹ್ಞೂ
ಹ್ಞೂ ರೀ. ಇದು ಎಷ್ಟು ದಿನ ಬಿಟ್ರು ಇದು ಮಾಡಿದ್ರೂ ಹಸಿರೇ ಇರ್ತದೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್ ಇದ್ರೊಳಗೆ ಒಂದು ಸುಮಾರು ಒಂದು 100 ಆತವ ನೋಡಿರಿ ಸರ್. ಇದ್ರೊಳಗೆ ಒಂದೇ ಗಡ್ಡಿಲಿಂತ 100 ಆತವ ರೀ ಸರ್.
ಒಂದೇ ಗಡ್ಡಿಲಿಂತ ರೀ? ಅಬ್ಬಬ್ಬ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಇದು ಯಾಕೆ ಕೆಳಗೆ ಒಣಗಿದಂಗೆ ಆಗ್ಯದ ರೀ?
ಸರ್, ನಾವು ಇದೊಂದು ಬೀಜಕ್ಕೆ ಬಿಟ್ಟಿನಿ ರೀ ಸರ್ ಇದು.
ಹ್ಞೂ ಹ್ಞೂ
ಯಾರನ್ನ ಬಂದು ಕೇಳಿದ್ರು ಒಯ್ಲಾಕಂತೇಳಿ ಬೀಜಕ್ಕೆ ಬಿಟ್ಟಿನಿ ರೀ ಸರ್.
ಹ್ಞೂ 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 ಹ್ಞೂ. ಇದ್ಯಾವ್ದು ರೀ ಇದನ್ನು ಒಣಗಿದಂಗೆ ಆಗ್ಯದಲ್ಲ?
ಇದು ಸೂಪರ್ ನೇಪಿಯರ್ ಸರ್. ಇದು ಒಂದು ಬೀಜಕ್ಕೆ ಇಟ್ಟಿನಿ ರೀ ಸರ್.
ಹಾಂ ಹಾಂ ಹಾಂ.
ಲಸಕ್ನೆ ಎಮರ್ಜೆನ್ಸಿ ಯಾರನ್ನ ಬಂದ್ರೆ ನನಗೆ ಬೇಕಂದ್ರೂ ಸುಮ್ಮ
ಒಂದು ಎರಡು ಕಡ್ಡಿ ಕೊಡ್ಲಕ್ಕ.
ಕಡ್ಡಿ ಕೊಡಕ್ಕೆ ಇಟ್ಟಿನಿ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ. ಇದೊಂದು ಹೀರಮಣಿ ಇಟ್ಟಿನಿ ರೀ ಸರ್.
ಓಹೋ, ಹೀರಾಮಣಿನ ಎಷ್ಟು ಹತ್ರ ಆಗ್ಯದಲ್ಲ ರೀ?
ಇದು ಹೀರಮಣಿ ರೀ. ಹ್ಞೂ ರೀ.
ಅಬ್ಬಬ್ಬ. ಹ್ಞೂ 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 ಹ್ಞೂ.
ಸುಮಾರು ಒಂದು 16-18 ಫುಟ್ ಬರ್ತಾವೆ ರೀ. ಹ್ಞೂ ರೀ.
ಈಗ ಇದನ್ನ ಕಟ್ ಮಾಡಿದ್ರೆ ದನಕ್ಕೆ ಕೊಡ್ಬೋದು ರೀ?
ಹಾಂ ಹಾಂ, ದನಕ್ಕೆ ಕೊಡ್ಬೋದು ರೀ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ.
ಹ್ಞೂ
ಇದರಲ್ಲಿ ಯಾವ ಥರ ಕಟಿಂಗ್ ಮಾಡ್ತೀರಿ? ಯಾವ ಕಡೆಯಿಂದ ಮಾಡ್ತಾ ಇದ್ರಿ ಕಟಿಂಗ್?
ಸರ್, ಆ ಕಡೆ ಮಾಡ್ತೀವಿ ರೀ. ಇದು ಆಲ್ರೆಡಿ ಮಾಡ್ಕೊಂಡು ಹೋಗಿದ್ದಾದ್ರಿ. ಈಗ 2, 3, 4ನೇ ಸಾರಿ ಬಂದದ್ರಿ ಸರ್. ಈಗ ಇದು ಒಂದೇ ವರ್ಷನಾಗ ರೀ.
ಹೌದ್ರಿ?
ಹೌದು ಸರ್.
ಹ್ಞೂ ಹ್ಞೂ. ನೀವು ಯಾವಾಗ ಯಾವ ತಿಂಗಳಾಗ ನಾಟಿ ಮಾಡಿದ್ರಿ?
ಇದು ಜೂನ್ದಾಗ ಹಾಕಿದ್ರಿ ಸರ್.
ಹ್ಞೂ ಹ್ಞೂ.
ಮಳೆ ಇದ್ದಿದ್ದಿಲ್ಲ ರೀ, ಅಂದ್ರೆ ನೀರು ತಂದ್ಗೇಸಿ ಹಾಕಿ ಮೇಂಟೈನ್ ಮಾಡೀನಿ ರೀ ಸರ್. ಅದಕ್ಕೆ ಮನೇಲಿಂತ ನೀರು ತಂದು ಗಾಡಿ ಮೇಲೆ ಎರಡು ಎರಡು ಕೊಡ ನೀರು ತಂದು ಹಾಕಿ ಮೇಂಟೈನ್ ಮಾಡೀನಿ ರೀ.
ನೀರು ಹಾಕಿ ಮೇಂಟೈನ್ ಮಾಡಿ. ಹಾಂ ಹಾಂ. ಈಗ ಮೂರನೇ ಕಟಿಂಗ್ ಏನು ರೀ ಇದು?
ಇದು 4ನೇ ಕಟಿಂಗ್ ಆದ್ರಿ ಸರ್.
ಹಾಂ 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 ಹಾಂ.
ಹ್ಞೂ ರೀ.
ಅಂದ್ರೆ 3 ಸಾರಿ ಆಗ್ಯದ ರೀ?
ಇದು 4ನೇ ನಡೆದ್ರಿ, 3 ಸಾರಿ ಆಗ್ಯದ, 4ನೇ ಸಾರಿ ನಡೆದ್ರಿ ಆಲ್ರೆಡಿ.
ನಾಲ್ಕನೇದು ನೋಡೋದು. ಓ, ರೆಡ್ ನೇಪಿಯರ್ ಸೂಪರ್ ಬಂದದ ರೀ.
ರೆಡ್ ನೇಪರ್ನ ಆದ್ರಿ ಸರ್. ಇದು 2ನೇ ಕಟಿಂಗ್ ಆದ್ರಿ ಸರ್. ರೆಡ್ ನೇಪಿಯರ್ ಸ್ವಲ್ಪ ಹಿಂದೆ ತಂದು ಹಚ್ಚೀನಿ ರೀ.
ಹ್ಞೂ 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 ಹ್ಞೂ.
ಹ್ಞೂ ರೀ.
ಇದ್ರಾಗ ಏನು ಸುಂಕ ಬರ್ತದೆ ರೀ ರೆಡ್ ನೇಪಿಯರ್ಕ?
ಸ್ವಲ್ಪ ಬರ್ತೀರಿ ಸರ್, ಸುಂಕ್ ಬರ್ತಾರೆ ಲೈಟಾಗಿ.
ಹ್ಞೂ ಹ್ಞೂ. ಇದು ರೀ ಸೂಪರ್ ನೇಪಿಯರ್?
ಇದು ಸೂಪರ್ ನೇಪರ್ದಾಗನು ಬರಲ್ಲ ರೀ, ಇದ್ರಾಗ ಬರ್ತೀರಿ ಸ್ವಲ್ಪ, ಈರಮಣ್ಯಾಗ ಸ್ವಲ್ಪ ಸುಂಕ ಬರ್ತೀರಿ ಸರ್.
ಹೀರಮಣೆಗೆ ಬರ್ತದೆ.
ಹ್ಞೂ ರೀ
ಹ್ಞೂ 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 ಹ್ಞೂ
ಸರ್. ಇದು ಅಲ್ಲಿ ಸೂಪರ್ ನೇಪಿಯರ್ ಮತ್ತು ಈರಮಣಿ ಬೀಜಕ್ಕೆ ಬಿಡ್ತೀನಿ ರೀ ಸರ್. ಅದ್ರಂಗೆ ಇದು ರೆಡ್ ನೇಪಿಯರ್ನ ಬೀಜಕ್ಕೆ ಬಿಟ್ಟಿನಿ ರೀ ಸರ್, ಒಂದು 2 ಗಿಡ.
ಹ್ಞೂ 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 ಹ್ಞೂ.
ಹ್ಞೂ ರೀ.
ಯಾರನ್ನ ಕೇಳ್ತಾರೇನ್ರಿ ಊರಾಗ ಕೇಳ್ಯಾರ್ರಿ?
ಏ ಕೇಳ್ಯಾರ ಸರ್, ಭಾಳ ಮಂದಿ ಕೇಳ್ಯಾರ ರೀ. ಸದ್ಯ ನೀರು ಬಂದ ಮೇಲೆ ಹಚ್ತೀವಿ ಅಂತ ಹೇಳಕತ್ತಾರ ರೀ.
ಹ್ಞೂ ಹ್ಞೂ ಹ್ಞೂ
ಭಾಳ ಮಂದಿ ಕೇಳ್ಯಾರ, ಒಯ್ತು ಒಯ್ತು ಅಂದಾರ. ಇನ್ನು ಯಾರು ಬಂದಿಲ್ಲ, ಒಂದು 4 ಮಂದಿ ಒಯ್ದು ಹಚ್ಚಾರ ರೀ.
ಹ್ಞೂ ಹ್ಞೂ.
ಇನ್ನೂ ಒಂದು 7-8 ಮಂದಿ ಕೇಳಕತ್ತಾರ ಸರ್ ಈಗ.
ಹಚ್ಚಲಿ ಪಾಪ, ಅವ್ರಿಗೆ ಅನುಕೂಲ ಆಗ್ತದೆ.
ಹಾಂ, ಅನುಕೂಲ ಅಲ್ಲ ರೀ, ಅದ್ರ ಸಲುವಾಗಿ ಬೀಜಕ್ಕೆ ಬಿಟ್ಟೀನಿ ರೀ ಸರ್.
ಹ್ಞೂ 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 ಹ್ಞೂ. ಒಟ್ನಾಗ 9 ಸಾಲ ಅವ್ರಿ?
9 ಸಾಲ ಅವ್ರಿ ಸರ್.
ಎಲ್ಲ 3 3 ಸಾಲ ಮಾಡ್ಕೊಂಡ್ರಿ?
ಹ್ಞೂ, 2 ಸಾಲ, 3 ಸಾಲ, ಒಂದು 4 ಸಾಲ ರೀ, ಒಂದು ಸಾಲ ರೀ.
ಒಂದು ಸಾಲ ಯಾವ್ದಾದ್ರಿ?
ಒಂದು ಸಾಲು ಸ್ಮಾರ್ಟ್ ನೇಪಿಯರ್ ಅದ್ರಿ ಸರ್.
ಹಾಂ ರೀ.
ಒಂದು ಸಾಲು ಸ್ಮಾರ್ಟ್ ನೇಪಿಯರ್, 4 ಸಾಲ ಏನದ ಇದು ಸೂಪರ್ ನೇಪಿಯರ್ ರೀ.
ಹ್ಞೂ.
ಒಂದು ರೆಡ್ ನೇಪಿಯರ್ ಮತ್ತು 2 ಇದು ಅವ್ರಿ, ಒಂದು ರೇಷ್ಮೆ ಅದ್ರ ಒಳಗೆ.
ರೇಷ್ಮೆನ ಹಾಕಿರಿ?
ಒಂದು ಸಾಲು ರೇಷ್ಮೆನ ಹಾಕಿನ್ರಿ. ಅವು ಕುರಿ ಮರಿ ಇಷ್ಟಪಟ್ಟು ತಿಂತಾವ್ರಿ, ಅದ್ರ ಸಲ ರೇಷ್ಮೆನ ಹಾಕಿನ್ರಿ.
ಹಾಂ, ತೋರಿಸ್ರಿ ಯಾವ ಥರ ಅದದು. ಓಹೋ ಹೋ, ರೇಷ್ಮೆನೂ ಚಲೋ ಬಂದದ ರೀ.
ಹಾಂ, ಚಲೋ ಬಂದ್ರಿ ಸರ್. ಇದು 2 ಸಾರಿ ಕಟಿಂಗ್ ಮಾಡೀನಿ ರೀ ಸರ್ ಇದನ್ನು.
ಹ್ಞೂ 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 ಹ್ಞೂ.
ಹ್ಞೂ, ಮರಿಗಳಿಗೆ ಇದು ಇಷ್ಟಪಟ್ಟು ತಿಂತಾವ್ರಿ.
ಹೌದು ಹೌದು ರೀ.
ಹ್ಞೂ ರೀ ಸರ್. ಈಗ ಆ ಕಡೆಯಿಂದ ಕಟ್ ಮಾಡ್ಕೊಂಬಂದ್ರಿ, ಈಗ ಈ ಕಡೆಯಿಂದ ಕಟ್ ಮಾಡ್ಕೊಂತ ಹೊಂಟೀನಿ ರೀ ಸರ್ ಈಗ.
ಓಹೋ ಹೋ.
ಹ್ಞೂ ರೀ.
ಈ ಕಡೆ ಚಿಕ್ಕಂತ ಹೊಂಟದ?
ಹಾಂ, ಇದು ಹಂಗೆ ಹಿಂದೆ ಚಿಗಿತ್ರಿ. ಏನು ಇವರೇ DAP ಅದೇನು ನಾವು ಯಾವ್ದು ಕೊಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರೊಳಗೆ ಫಸ್ಟಿಗೆ ಏನು ಮಾಡಿದ್ರಿ, ಇದು ಹಾಕಿದ್ರಿ, ಸೆಣಬ್ ರೀ.
ಹ್ಞೂ
ಫಸ್ಟಿಗೆ ಸೆಣಬ್ ಹಾಕಿ ಅಲ್ಲೇ ಮಲ್ಚಿಂಗ್ ಮಾಡೀನಿ ರೀ.
ಹ್ಞೂ
ಮತ್ತು ಯಾವ್ದು ಕಳೆ ಬಂದ್ರೆ ಅಲ್ಲೇ ಕಿತ್ತು ಕಿತ್ತು ಹಾಕೀನಿ ರೀ. ನಾ ಯಾವುದೇನು ಗೊಬ್ಬರ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ರೀ.
ಹ್ಞೂ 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 ಹ್ಞೂ
ಸುಮ್ಮ ಅದ್ರ ಪಾಡಿ ನೀರು ಬಂದಾಗ ಒಮ್ಮೆ ನೀರು ಬಂದು ಬಿಡ್ತೀನಿ ರೀ ಕಂಟಿನ್ಯೂ.
ಎಷ್ಟು ದಿನಕ್ಕೆ ಒಂದು ಸಾರಿ ನೀರು ಕೊಡ್ತೀರಿ ಇದಕ್ಕೆ?
8 ದಿನಕ್ಕೆ 10 ದಿನಕ್ಕೊಮ್ಮೆ ಬಿಡ್ತೀನಿ ರೀ. ಹಾಂ, 8 ದಿನಕ್ಕೆ 10 ನೀರು ನಮ್ಮಲ್ಲಿ ವಾರ ಬಂದು ಕ್ಯಾನಲ್ ನೀರು ಬರ್ತಾವಲ್ಲ ರೀ, ವಾರ ಬಂದು ಬರ್ತಾವೆ ರೀ ನೀರು.
ಹ್ಞೂ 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 ಹ್ಞೂ
10 ದಿನ ಬಂದಿರ್ತಾವೆ ರೀ, 10 ದಿನ ಚಾಲು ಇರ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
10 ದಿನ ಬಂದಾಗ ಒಮ್ಮೆ ಬಿಡ್ತೀನಿ ರೀ, ಮತ್ತು ಬಂದು ಆಗಾಗ ಒಮ್ಮೆ ಬಿಡ್ತೀನಿ ರೀ.
ಹ್ಞೂ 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 ಹ್ಞೂ
ಹ್ಞೂ, ಬರಾಗ ಒಮ್ಮೆ ಹೋಗಾಗ ಒಮ್ಮೆ, ಒಟ್ಟು 10 ದಿನಕ್ಕೊಮ್ಮೆ ನೀರು ಕಾಯಂ ಇಡ್ತೀನಿ ರೀ.
ಹ್ಞೂ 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 ಹ್ಞೂ
ಬರೀ ನೀರು ಒಂದೇ ನೋಡಿರಿ ಮೇಂಟೈನ್ ಮಾಡೋದು, ಮತ್ತೇನಿಲ್ಲ ರೀ ಅದಕ್ಕೆ.
ನೀರು ಒಂದೇ, ನೀರು ಒಂದ್ರ ಮೇಲೆ ನಡೆದದ.
ಹ್ಞೂ, ನಡ್ದ್ರಿ ನಡ್ದ್ರಿ.
ಈಗ ಆ ಸ್ಟೇಜಿಗೆ ಬರ್ಬೇಕಂದ್ರೆ ಇದು ಕಟ್ ಮಾಡಿರೋದು ಎಷ್ಟು ದಿನಕ್ಕೆ ಬರ್ತದೆ ರೀ?
ಹ್ಞೂ ರೀ. ಒಂದು ತಿಂಗ್ಳಿಗೆ ಬರ್ತದೆ ಸರ್. ಫಸ್ಟಿಗೆ ಏನದ 2 ತಿಂಗ್ಳಿಗೆ ಬರ್ತದೆ ರೀ.
ಒಂದೇ ತಿಂಗಳ? ಹ್ಞೂ
ನಾವು ಫಸ್ಟಿಗೆ ಹೋಗಿ ನಾಟಿ ಮಾಡಿದ್ದು ಬಂದಾಗ 2 ತಿಂಗ್ಳಿಗೆ ಬಂದ್ರಿ. ಈಗ ಕಂಟಿನ್ಯೂ ಆಗಿ ತಿಂಗ್ಳದಾಗ ಒಮ್ಮೆ ಬರ್ತದೆ ನೋಡಿರಿ ಅದು.
ಹ್ಞೂ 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 ಹ್ಞೂ
ತಿಂಗಳಾಗಣ ರೆಡಿನೇ ಇರ್ತದೆ ರೀ
ಒಂದು ದಿನಕ್ಕೆ ಎಷ್ಟೆಷ್ಟು ಮೇವು ಕಟ್ ಮಾಡ್ತೀರಿ?
ಸರ್. ಒಂದು ದಿನಕ್ಕೆ ನಾ ಎರಡಲ್ಲ 3 ಇದು ಒಯ್ತೀನಿ ರೀ ಸರ್.
3 ಗಿಡ?
ಹ್ಞೂ, 3 ಗಿಡ ಆದ್ರೆ ನನಗೆ ಒಂದು ಗಾಡಿ ಆಗ್ತದೆ ರೀ ಒಯ್ಲಾಕ, ಒಂದು ಸೈಕಲ್ ಮೋಟ್ರ್ ಮೇಲೆ.
ಓಹೋ ಹೋ,
ಹ್ಞೂ, ನನಗೆ ಎಷ್ಟು ಏಳು ಎತ್ತರ ಅಷ್ಟು ಆಗ್ತದೆ ರೀ.
2 ಗಿಡಕ್ಕೆ ಆತು.
ಹ್ಞೂ, 2 ಗಿಡಕ್ಕೆ ರೀ ಸರ್. ಒಂದು ಗಿಡಕ್ಕೆ ಇಷ್ಟು ಆಗ್ತದೆ ರೀ.
ಹ್ಞೂ ಹ್ಞೂ ಒಂದು ಗಡ್ಡೆ ಬಂದ್ಬಿಡ್ತದೆ ಪೂರ.
ಹ್ಞೂ, ಒಂದು ಗಡ್ಡೆ ಪೂರ ಇಷ್ಟು ಆಗ್ತದೆ ರೀ.
ಹ್ಞೂ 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 ಆ ಥರ ಡೈಲಿ ಕಟ್ ಮಾಡ್ಕೊಂಡು ಹೋಗ್ತೀರಿ?
ಹಾಂ, ಡೈಲಿ ಒಂದು ಸಾರಿ ಒಯ್ತೀನಿ ರೀ.
ಹ್ಞೂ ಹ್ಞೂ ನಿಮ್ಮ ದನಗಳಿಗೆಲ್ಲ ಕರೆಕ್ಟ್ ಆತು?
ಹ್ಞೂ, ದನಗಳೆಲ್ಲ ಪೂರ ಅದನ್ನೇ ಅವ್ರಿ.
ಹ್ಞೂ ಹ್ಞೂ ಮತ್ತು ಅದಲ್ದೆ ಏನು ಕೊಡ್ತೀರಿ ದನಕ್ಕೆ?
ದನಕ್ಕೆಲ್ಲಕೇನ್ರಿ ಒಂದಿಟ್ಟು ಒಟ್ಟು ಕಣಿಕೆ ಕೊಡ್ತೀನಿ ರೀ. ಯಾವ್ದನ ಒಣ ಕಣಿಕೆ ಸ್ವಲ್ಪ ಜ್ವಾಳಕ್ಕೆ ಬಿಟ್ಟಿನಿ ರೀ ಅರ್ಧ ಎಕರೆದಾಗ ರೀ.
ಹ್ಞೂ
ಅದು ಹತ್ತಿ ತೊಗೊಂಡು ಬಿತ್ತಿದ್ರಿ ಜೋಳ. ಅದು ಅದು ಜೋಳ ಆದ್ಮೇಲೆ ಏನದ ಅದು ಒಣ ಕಣಿಕೆ ಬರ್ತಂತ ಇಟ್ಟಿನಿ ರೀ.
ಹ್ಞೂ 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 ಹ್ಞೂ
ಅದು ಇದೇನದ ಹಸಿಮೇವಾಗಿ ಇದು ಮೇಯಿಸ್ತಾನೆ ರೀ.
ಹ್ಞೂ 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 ಬ್ಯಾಸಿಗೆ ಅದು ಕೊಡೋದು.
ಬ್ಯಾಸಿಗೆ ಏನದ ಅದು ಕೊಡೋದು ರೀ. ಹ್ಞೂ,
ಮರಿಗಳಿಗೆ?
ಮರಿಗಳಿಗೆ ನೋಡ್ಬೇಕು ರೀ, ಸ್ವಲ್ಪ ಕಾಳು ಕಡಿ ತಂದೇನಿ ರೀ.
ಹ್ಞೂ ಹ್ಞೂ
ಸಜ್ಜಿ ಇಲ್ಲೇ ಊರಾಗೆಲ್ಲ ಜಾಸ್ತಿ ಈ ಕಡೆ ಬಾಜು ಎಲ್ಲ ಸಜ್ಜಿ ಸಿಗ್ತಾವೆ ರೀ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಸಜ್ಜಿ ಹಾಕಿಲ್ಲ ರೀ, ಅದು ಸಜ್ಜಿ ಭಾಳ ಗಜ ಬತ್ತಂತೇಳಿ ಅವು ಒಂದು ಸ್ವಲ್ಪ ಚೀಲ, ಒಂದು ಚೀಲ ಸಜ್ಜಿ ತೊಗೊಂಡ್ಗೇಸಿ.
ಪಕ್ಕದ ಹೊಲ ಏನ್ರಿ ಇದು?
ಹ್ಞೂ, ಪಕ್ಕದ ಹೊಲ ರೀ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಸಜ್ಜಿನೇ ನಾವು ಒಂದೊಂದಿಟ್ಟು ಒಂದು 2 ಮೇವು ಅದು ಮಾಡೋದ್ರಿ, ಒಂದು ಮೇವು ಏನದ ಇದು ಕಾಳು ಕೊಡೋದು.
ಹ್ಞೂ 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 ಒಟ್ಟು ನೀರೊಂದು ಕಂಟಿನ್ಯೂ ಬಿಟ್ಕೊಂತೀರಿ?
ಹ್ಞೂ, ನೀರು ಕಂಟಿನ್ಯೂ ಬಿಟ್ಕೊಂತೀನಿ ರೀ ಇದಕ್ಕೆ, ನೀರು ಒಂದೇ ರೀ
ಹ್ಞೂ ಹ್ಞೂ ಹ್ಞೂ
ಸರ್. ಇದು ಮರಗೆಣಸು ರೀ ಸರ್ ಇದು.
ಮರಗೆಣಸು?
ಹ್ಞೂ ರೀ.
ಓಹೋ, ಮೈಸೂರು ಮಂಗ್ಳೂರು ಕಡೆ ಬೆಳಿತಾರಲ್ಲ.
ಹಾಂ, ಹೌದು ರೀ ಸರ್. ಇದು ತುಮಕೂರು ಹತ್ರ ತಂದಿದ್ರಿ ಸರ್ ಇದು.
ಓಹೋ, ತುಮಕೂರಿಂದ ತಂದಿರಿ?
ಹ್ಞೂ, ಇದೇನದ ಸುಮ್ಮ ಮರಿಗಳು ತಪ್ಪಲನ್ನ ತಿಂತಾವ್ರಿ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ತಂದ್ಬಿಟ್ಟಾಗ ಇವೆಲ್ಲ ಮೇಯ್ದವ್ರಿ ಸರ್.
ಹ್ಞೂ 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 ಹ್ಞೂ
ಬೇಕಂದ್ರೆ ಇಟ್ಟು ಕಟ್ ಮಾಡ್ಕೊಂಡು ಹೋಗ್ತೀನಿ ರೀ. ಅಲ್ಲಿ ಅಲ್ಲೇ ಇದ್ದೂ ರೀ, ಕಟ್ ಮಾಡ್ಕೊಂಡು ಹೋಗೀನಿ ರೀ ಸರ್.
ಹ್ಞೂ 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 ಬಡ್ಡ್ಯಾಗ ಗೆಣಸನ್ನು ಸಿಗ್ತಾವೆ.
ಹ್ಞೂ, ಬಡ್ಡೆ ಗೆಣಸನ್ನು ಸಿಗ್ತಾವ್ರಿ, ಮತ್ತು ಮ್ಯಾಲೆ ತಪ್ಪಲನ್ನು ಸಿಗ್ತಾವ್ರಿ ಸರ್.
<laughs> ಚಲೋ ಮಾಡಿರಿ.
ಹ್ಞೂ, ಆಗ್ತದೆ ರೀ ಸರ್, ಕಟಿಂಗ್ ತಂದು ಹಚ್ಚಿರ ಆಗ್ತದೆ ರೀ.
ಇದು ಕಟ್ ಮಾಡಿ ಹಚ್ಚಿದ್ರೆ ಆಗ್ತದೆ ಕಟಿಂಗ್ಲಿಂದ. ಹ್ಞೂ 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 ಚಲೋ, ನಮ್ಮ ಭಾಗದಾಗ ಇದು ಫಸ್ಟ್ ರೀ ಇದು.
ಹ್ಞೂ, ಫಸ್ಟ್ ರೀ ಸರ್.
ಹ್ಞೂ ಹ್ಞೂ ನೋಡ್ಬೋದು ಫ್ರೆಂಡ್ಸ್, ನಮ್ಮ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮರಗೆಣಸು ಬೆಳೆದವ್ರಂದ್ರೆ ಇವರೇ ನೋಡ್ಬೋದು. ಇದು ತುಮಕೂರ ಹರೀಶ್ ಸರ್ ಹತ್ರ ತಂದದ್ದು. Thank you Harish sir.
Sir, ಇದು ಚಾಗಡ್ಡೆ ಅಂತ ಹೇಳ್ರಿ ಸರ್.
ಚಾಗಡ್ಡಿ ರೀ, Lemon grass.
ಹ್ಞೂ ರೀ. ಹ್ಞೂ, ಲೆಮನ್ ಗ್ರಾಸ್ ರೀ ಸರ್.
ಹ್ಞೂ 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 ಹ್ಞೂ
ಇದು ಗುಲ್ಬರ್ಗ KVK ಅಂತ ತಂದಿರಿ ಸರ್ ಇದು.
ಹ್ಞೂ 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 ಇದು ಯಾವ ಥರ ಯೂಸ್ ಮಾಡ್ತೀರಿ?
ಸರ್? ಇದು ಚಾದಾಗ ಒಂದೊಂದು ಎಲೆ ಹಾಕಿ ಯೂಸ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಹ್ಞೂ ರೀ.
ಚಲೋ ಆಗ್ತರಿ?
ಹಾಂ, ಚಲೋ ಆತ್ರಿ ಸರ್.
ಯಾವ ಥರ ಟೇಸ್ಟ್?
ಏಲಕ್ಕಿ ಲವಂಗ ಹಾಕಿದಂಗೆ ಒಂದು ಥರ ಟೇಸ್ಟ್ ಬರ್ತದೆ ಸರ್. ಅದೊಂದು ಥರ ಬೇರೆನೇ ಬರ್ತದೆ, ಅದ್ರ ಟೇಸ್ಟೇ ಬೇರೆ ಅದ್ರ.
ಹ್ಞೂ ಹ್ಞೂ. ಹುಳಿ ಹುಳಿ ನಿಂಬೆ ಹುಳಿ ವಾಸನೆ ಬರ್ತದೆ.
ಹ್ಞೂ, ಹುಳಿ ಹುಳಿ ನಿಂಬು ಹುಳಿ ಟೈಪ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಒಳ್ಳೇದ್ರಿ ಸರ್.
ಆರೋಗ್ಯಕ್ಕೂ ಒಳ್ಳೇದ್ರಿ ಇದು. ಮತ್ತೇನು ಹಾಕಿರಿ?
ಮತ್ತು ಇದೊಂದು ಇದು ಹಾಕಿವ್ರಿ ಸರ್, ಇದು ಡಬ್ಗಳೆ ಅಂತದ್ರಿ ನಮ್ಮ ಕಡೆ ಡಬ್ಗಳೆ ಅಂತೀವಿ ರೀ. ಅದ್ರಾಗೆ ಅದೇ ಜಾತಿಗೆ ಸೇರಿದ್ರಿ ಇದು. ಇದಕ್ಕೆ ಮುಳ್ಳು ಇರಲ್ರಿ ಸರ್ ಇದಕ್ಕೆ.
ಹಾಂ ಹಾಂ ಹಾಂ. ಓ ಹೋ ಹೋ.
ಇದು ದನಗಳಿಗೆ ಇದು ಪ್ರೋಟೀನ್ ಜಾಸ್ತಿ ಇರ್ತಂತ್ರಿ ಸರ್.
ಹೌದಾ? ಎಷ್ಟು ಹಾಕಿರಿ ಇವು?
ಹ್ಞೂ ರೀ. ಇವು ಒಂದು ಎರಡು ಗಿಡ ಹಾಕಿದ್ರೆ ಅವು ಮುರಿದು ಎಷ್ಟು ಕಟ್ಟಾಗಿವ್ರಿ. ಮತ್ತು ಈಗ ಹೊಸ್ದಾಗಿ ಅವೇ ಸಿಗ್ಲಕತ್ತಾವ್ರಿ ಸರ್.
ಅವೇ ಚಿಗಲಕತ್ತೇವೇನು ರೀ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ. ಇದನ್ನು ದನಗಳಿಗೆ ಕೊಡ್ತೀರೇನು ರೀ?
ದನಗಳಿಗೆ ಕೊಡ್ಬೇಕಂತ ವಿಚಾರ ಅದ್ರಿ ಸರ್. ಇನ್ನೂ ಬಂದಿಲ್ಲ ರೀ ಅವು.
ಹ್ಞೂ ಹ್ಞೂ ಹ್ಞೂ.
ಬಂದಾಗ ಏನದ ದನಗಳಿಗೆ ಕೊಡ್ಬೇಕು ರೀ.
ಈ ಕಳ್ಳಿ ಜಾತಿಲೇ ಮುಳ್ಳಿರ್ಲಾರ್ದು.
ಹ್ಞೂ, ಮುಳ್ಳು ಇರ್ಲಾರ್ದ್ರಿ ಸರ್.
ಓ ಹೋ ಹೋ ಹೋ.
ಸರ್ ಇದು ನೋಡಿರಿ ಸರ್, ಇದ್ರೊಳಗೆ ಸುಮ್ ಮಿನಿಮಮ್ ಒಂದು 40, 45, 50ರ ತನಕ ಅವ್ರಿ ಸರ್.
ಹ್ಞೂ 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 ಹ್ಞೂ.
ಇದು ಒಂದು ಮತ್ತು ಇನ್ನೊಂದು ಕಡಿದ್ರೆ ಎರಡು ಕಡಿದ್ರೆ ಸಾಕ್ರಿ ಸರ್. ಒಂದು ದಿನ ಚಂತನೆ ತಿಂತಾರೆ ಎರಡು ಆಕಳು.
ಹಾಂ, ಒಂದುವರೆ ಆಗ್ಬಿಡ್ತದೆ.
ಹ್ಞೂ ರೀ. ಹ್ಞೂ, ಒಂದು ಕರ ಆದ್ರಿ, ಒಂದು ಇದಾದ್ರಿ.
ಹಾಂ ಹಾಂ
ಅವು ಎರಡು ಏನದ ಮುಂಜಾನೆ ಚಂತನ ತಿಂತಾರೆ 1000 ಒಯ್ದ್ನಂದ್ರೆ.
ಹಾಂ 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 ಹಾಂ.
ಪೂರಾ ಹೈಟ್ ಬರ್ತೀರಿ ಸರ್ ಇನ್ನು.
ಇನ್ನು ಹೈಟ್ ಬರ್ತದೆ. ಎಷ್ಟು ಫೂಟ್ ಬರ್ತದೆ ರೀ?
ಹ್ಞೂ, ಇದು ಈಗ ನೀರು ಇರ್ಲಾರ ಸಲ ಸ್ವಲ್ಪ ಡಲ್ ಕಾಣಕತ್ತರಿ.
ಎಷ್ಟು ಫೂಟ್ ಬರ್ತದೆ ಇನ್ನು ಹೈಟ್?
ಇದು 15 16 ಫುಟ್ ಬರ್ತೀರಿ ಸರ್ ಹೈಟ್.
ಹಾಂ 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 ಹಾಂ. ಭಾಳ ಚಂದ ಅದ ರೀ. ಈ ರೆಡ್ ನೇಪಿಯರ್ನ ಅದು ಸೇಮ್ ಬರ್ತದೆ ರೀ.
ಹಾಂ, ಅದನ್ನು ಸೇಮ್ ಬರ್ತೀರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಅದ ನೋಡಿರಿ
ಈ 9 ಗುಂಟೆದಾಗ ಏನು ಅಂತರ ಇಟ್ಕೊಂಡ್ರಿ?
ಸರ್. ಇದು 3 ಫುಟ್ ಸಾಲು ಮಾಡೀನಿ ರೀ ಸರ್.
3 ಫೂಟ್ ಸಾಲು.
3 ಫುಟ್ ಸಾಲು ಮಾಡಿ ಗಿಡದಿಂದ ಗಿಡಕ್ಕೆ 3 ಫುಟ್ ಇಟ್ಟೀನಿ ರೀ ಸರ್.
3 ಫುಟಿಗೆ ಒಂದು ಇಟ್ರಿ, ಯಾಕಂದ್ರೆ ಪಂಗಲ್ ಹೊಡಿಲ್ಲ ಅಂತ.
ಹ್ಞೂ, 3 ಫುಟ್. ಹಾಂ, ಪಂಗಲ್ ಹೊಡ್ಲಿ ಸ್ವಲ್ಪ ಗಾಳಿ ಬೆಳಕಿರ್ಲಿ ಅಂತೇಳಿ 3 ಫುಟಿಗೆ ಒಂದು ಇಟ್ಟೀನಿ ರೀ ಸರ್.
ಹಾಂ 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 ಹಾಂ.
ಹ್ಞೂ,
ಚಲೋ ಮಾಡಿರಿ. ಅಂದ್ರೂ ಕಲ್ಕೊಂಬಿಟ್ಟದ್ರಿ.
ಕಲ್ಕೊಂಡ್ರಿ ಪೂರ ನೋಡಿರಿ ಸರ್. ಅಲ್ಲಿಂದ ಇಲ್ಲಿಗೆ ಅವ್ರಿ ಇವು ಕಲ್ಕಲ್ಕತ್ತವ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ತವಲಿ 4 ಫುಟ್ ನಾವ್ರಿ ಸರ್.
ಹ್ಞೂ
ಅದು ಮತ್ತೆ ಯಾಕೆ ಇರ್ಲಕ್ಕ ಅಂತೇಳಿ ಅದು ಗ್ಯಾಪ್ ಪಿಕಪ್ ಮಾಡಿ ಫಿಲ್ ಮಾಡಿಲ್ರಿ ನಾ.
ಹ್ಞೂ ಹ್ಞೂ ಹ್ಞೂ.
ಇರಲಿ ಸ್ವಲ್ಪ ಗಾಳಿ ಬೆಳಕಿರ್ಲಿ ಅಂತೇಳಿ ಆಟೆ ಬಿಟ್ಟೀನಿ ರೀ.
ಎಷ್ಟು ಬಿಟ್ಟಷ್ಟು ಜಾಸ್ತಿ ಗಡ್ಡೆ ಜಾಸ್ತಿ ಬರ್ತದೆ.
ಹ್ಞೂ, ಪೂರ ಜಾಸ್ತಿ ಬರಕತ್ತಾರ ಸರ್. ಈಗಂತ್ರ ಮೊದಲು ಬಂದಕ್ಕಿಂತ ಈಗ ಜಾಸ್ತಿ ಬರ್ಲಕತ್ತಾರ ರೀ.
ಹ್ಞೂ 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 ಹ್ಞೂ
ಮೊದಲ 8-10 ಬಂದವ್ರಿ ಸರ್, ಈಗ 30-40 ಬರ್ಲಕತ್ತಾವ ರೀ ಒಂದು ಗಡ್ಡಿದಾಗ.
ಹ್ಞೂ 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 ಹ್ಞೂ.
ಮೊದಲ 4-4 ಗಡ್ಡೆ 5-5 ಗಡ್ಡೆ ಒಯ್ದೀನಿ ರೀ. ಈಗ ಏನದ 2 ಗಡ್ಡೆ 3 ಗಡ್ಡೆ ಸಾಕಲಕತ್ತಾರ ರೀ.
ಫುಲ್ ಆಗ್ಲಕತ್ತದ.
ಹ್ಞೂ ರೀ ಸರ್. ಇದು ಸ್ಮಾರ್ಟ್ ನೇಪಿಯರ್ ಸರ.
ಹ್ಞೂ.
ಈಗ ಅದೇನು 2 ಗಡ್ಡೆ ಕಡಿದ್ರೆ ಅಷ್ಟು ಹೈಟ್ ಬರ್ತಲ್ಲ ರೀ ಸರ್, ಅದಕ್ಕಿಂತ ಹೆಚ್ಚಿಗೆ ಇದ್ರಾಗೆ ಹೆಚ್ಚಿಗೆ ಬರ್ತಾರೆ ಸರ್ ಮೇವು. ಯಾಕಂದ್ರೆ ಅದ್ರಾಗ 30 40 30 40 ಅದ್ರೊಳಗೆ ಬಂದ್ರೆ ಇದ್ರಾಗ 100 ತನಕ ಬರ್ತಾವ್ರಿ ಸರ್ ಗಡ್ಡಿ.
ಹಂಗೆ ಹೆಂಗೆ ರೀ? ಹೈಟ್ ಇಲ್ಲಲ್ಲ? 100 100 ಕಡ್ಡಿ ಬರ್ತಾವ ಒಂದು ಗಡ್ಡೆಗ.
ಹ್ಞೂ, 100 100 ತನಕ ಕಡ್ಡಿ ಬರ್ತಾವ್ರಿ ಸರ್. ಇದು ನೋಡಿರಿ ಸರ್, ಸಂದರ್ಲಾರ್ದಂಗೆ ಆದ್ರಿ.
ಓಹೋ ಹೋ ಹೋ.
ಈಗ ಈಗ ರೀ ಯಾಕಡೆನ ತೆಗೀರಿ ನೀವು, ಎಷ್ಟು ತೆಗೆದ್ರೆ ಅಷ್ಟೇ ಬರ್ತಾವ್ರಿ.
ಹ್ಞೂ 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 ಹ್ಞೂ.
ಹಾಂ,
ಇದು ಎರಡು ಗಡ್ಡಿನೇ ಸಾಕಾಗ್ತದೆ ನಿಮ್ಗೆ.
2 ಗಡ್ಡಿನೇ ಸಾಕ್ರಿ. 2 ಗಡ್ಡೆ ಒಂದು ವರಿ ಆಗ್ತದೆ ಸರ್.
ಹಾಂ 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 ಹಾಂ.
ಈ 2 ಗಡ್ಡೆ ಕಡಿದ್ರೆ ಒಂದಿನ ಚಂತನ ತಿಂತಾರೆ ಇದನ್ನು.
ಇದು ಸ್ಮಾರ್ಟ್ ನೇಪಿಯರ್ ಏನು ರೀ?
ಹ್ಞೂ, ಸ್ಮಾರ್ಟ್ ನೇಪಿಯರ್ ಇದು.
ಹ್ಞೂ ಹ್ಞೂ ಹ್ಞೂ. ಇದೆ ಈ ಲೈನ್ ಎಲ್ಲ ಅದೇ ಆದ್ರಿ.
ಈ ಒಂದು ಲೈನ್ ಪೂರ ಅದೇ ಅದ್ರಿ ಸರ್.
ಓ ಹೋ ಹೋ. ಮತ್ತು ಹೊಸ ಚಿಗುರು ಬಂಟದ.
ಹಾಂ, ಹೊಸ ಚಿಗುರು ಹೊಂಟದ್ರಿ ಸರ್.
ಹ್ಞೂ ಹ್ಞೂ. Super sir, super.
ಸೂಪರ್ ನೇಪಿಯರ್ ಕಾಯಿ ಟೈಟ್ ಬರೋಣ ಸುಂಕ ಬರ್ತಲ್ರಿ, ಇದು ಸುಂಕ ಅದೇನ್ರಿ?
ಏ ಸುಂಕ ಅಲ್ರಿ ಸರ್, ಇದು ಸೂಪರ್ ನೇಪರ್ದಾಗ ಬೇರೆ ನೇಪರ್ ರೀ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ನಾವು ಅದು ಅಲ್ಲಕ್ಕೆ ಬರಲ್ಲ ಸರ್, ಸೂಪರ್ ನೇಪರ್ ಅಂತ ಅಲ್ಲಕತ್ತೀವಿ ಸರ್.
ಹಾಂ, ಅಂದ್ರೆ ಸೂಪರ್ ನೇಪಿಯರ್ದಾಗೆ ಬೇರೆ ಅದ ರೀ.
ಸೂಪರ್ ನೇಪರ್ ಅಲ್ರಿ ಇದು, ಸೂಪರ್ ನೇಪರ್ದಾಗ ಬೇರೆ ಆದ್ರಿ ಸರ್.
ಹ್ಞೂ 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 ಹ್ಞೂ
ಇದು ರೆಡ್ ನೇಪರ್ ಸರ್, ಇಲ್ಲಿ ಲೋಕಲ್ ತಂದಿದ್ರಿ ಸರ್ ಇದು.
ಹ್ಞೂ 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 ಹ್ಞೂ
ಇದಕ್ಕೆ ಸುಂಕ ಆದ್ರಿ ಸರ್. ಇದಕ್ಕೆ ಸುಂಕ ಆದ್ರಿ ಈ ಸರ್. ಈರಮಣಿ ಅಂತಂದ್ರಿ ಇದು, ಇದಕ್ಕೆ ಸುಂಕ ಆದ್ರಿ ಸರ್.
ಹ್ಞೂ
ಇದಕ್ಕೂ ಭಾಳ ಸುಂಕ ಆದ್ರಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಸುಂಕ ಇಲ್ರಿ ಸರ್ ಒಟ್ಟು.
ಸುಂಕ ಇಲ್ಲ, ಎಷ್ಟು ಬೆಳೆದ್ರೂ ಸುಂಕ ಬಂದಿಲ್ಲ.
ಏ ಸುಂಕನ ಎಷ್ಟನ ಬೆಳ್ಯಾಕ್ರಿ ಸರ್, ಏನು ಸುಂಕನ ಇಲ್ರಿ ಇದಕ್ಕೆ.
ಹ್ಞೂ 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 ಈಗ Hiramani, red Napier, super Napier, smart Napier ಇವು ನಾಲ್ಕರಾಗ ನಿಮ್ಗೆ ಯಾವ್ದು ಚಲೋ ಅನ್ಸದ, ದನ ಯಾವ್ದು ಚಂದ ತಿಂತದ?
ಹ್ಞೂ smart Napier ಸರ್. ದನ ಅಂದ್ರೆ ನಮ್ಗೆ ಇದೇ ಜಾಸ್ತಿ ಚಲೋ ತಿಂತದ್ರಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಸುಂಕ ಆದ್ರಿ ಸರ, ಇದಕ್ಕೂ ಸುಂಕ ಅದ, ಇದಕ್ಕೆ ಸುಂಕ ಇಲ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಮಾರ್ಟ್ ನೇಪಿಯರು ಮತ್ತು ಇದೊಂದು ಎರಡು ಭಾಳ ಇಷ್ಟಪಟ್ಟು ತಿಂತಾವ್ರಿ.
ಹ್ಞೂ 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 ಹ್ಞೂ
ಹ್ಞೂ
ಈ ಬಾಳೆ ಗಿಡ ಹಾಕಿರೇನ್ರಿ?
ಹೌದ್ರಿ ಸರ್.
ಎಷ್ಟು ವರ್ಷದ್ದಾದ್ರಿ ಗಿಡ?
ಈಗ ಆಡ್ ಹೋಗಿ 3 ವರ್ಷ ಆಯ್ತು ರೀ ಸರ್ ಹಾಕಿದ್ದು.
ಎಷ್ಟು ಗೊನೆ ಕೊಟ್ಟದ್ರಿ?
ಏನು ಇನ್ನ ಗೊನೆನೇ ಇಲ್ರಿ ಸರ್, ಬರೀ ಮರಿನೇ ಬರಾಕತ್ತಾವ್ರಿ, ಗೊನೆಯಾರ ಇನ್ನೂ ಕೊಟ್ಟಿಲ್ರಿ.
ಹಾಂ,
ಯಾಕಂದ್ರೆ ಮಳೆಗಾಲದಾಗ ಸಿಗತ್ರಿ, ಬ್ಯಾಸಿಗೆ ಬರೋಣ ಒಣಗ್ತದ್ರಿ ಸರ, ನೀರು ಇರಲ್ರಿ ನಮ್ಮಲ್ಲಿ.
ಬ್ಯಾಸಿಗೆ ನೀರು ಇರಲ್ಲ.
ಹ್ಞೂ ಏನು ಬೋರ್ ಇಲ್ಲ ಏನಿಲ್ಲ ರೀ ಸರ್, ಬರೀ ಕಲ್ಲದ್ರಿ, ಬರೀ ನಮ್ಮ ಹೊಲ ರೀ.
ಎಷ್ಟು? ಹ್ಞೂ ಹ್ಞೂ
ಆ ಕಲ್ಲಾಗ ಸುಮ್ಮನೆ ನೆರಳಿಗಿರ್ಲ ಅಂತ ಒಂದು ಗಿಡ ಹಾಕಿನ್ರಿ, ಅದು ಏನೇನು ಆತದ ಏನು ಮಾಡ್ತದ ಬಟ್ಟ ಬಾಳೆಹಣ್ಣು ಒಂದು ಸಾರಿ ತಿನ್ಬೇಕಂತೀನಿ ರೀ, ಅದು ಯಾವಾಗ ಕೊಡೋದ ಗೊತ್ತಿಲ್ಲ ರೀ ನಾ.
ಎಷ್ಟು ಮರಿ ಬಂದಾವ್ರಿ?
ಮರಿ ಸುಮ್ಮ 10-11 ಅವ್ರಿ ಮರಿ, ಸುಮಾರು ಬರ್ತಾ ಇರ್ತಾವ್ರಿ ಮರಿಗಳು, ಬರ್ಲಾಕತ್ತಾವ್ರಿ.
ಹ್ಞೂ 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 ಹ್ಞೂ
ಮರಿಗಳ ಸಂಖ್ಯೆ ಜಾಸ್ತಿ ಅದ್ರಿ. ಆದ್ರೆ ಈ ವರ್ಷ ಏನೋ ಬಿಡ್ಬೋದು ಅಂತ ಅನಿಸ್ತದೆ ರೀ. ಈಗ ಹೈಟ್ ಅದು ಎಲ್ಲ ಚಲೋ ಬಂದದ.
ಹಾಂ ಹಾಂ ಹಾಂ
ಈ ವರ್ಷ ಏನೋ ಆದ ಮತ್ತು ಅದು ಅಷ್ಟ್ರದಾಗ ಇನ್ನೂ ಬ್ಯಾಸಿಗೆನೇ ಬಂದ್ರಿ. ಈಗ ನೀರು ಏನೋ ಯಾರು ನೀರು ಬರ್ತಾವ, ಅದೇನು ಬರ್ತದ ಏನೋ, ಏನೋ ಮಳೆಗಾಲಕ್ಕಂತ್ರ ಕನ್ಫರ್ಮ್ ಬರ್ತದೆ ಈ ವರ್ಷ. 3 ವರ್ಷ ಆಯ್ತದ.
ಹಾಂ ಹಾಂ ಒಟ್ಟು ಬ್ಯಾಸಿಗೆ ಹಂಗನ್ ದಾಟ್ಸ್ರಿ ಸಾರಿ.
ಬ್ಯಾಸಿಗೆಲ್ಲಕ್ಕೇನಾದ್ರಿ ಯಾವಾಗನ ನಾವು ಊರಾಗಿದ್ರೆ ಒಂದು 4 ಕೊಡ ತಂದು ಹಾಕ್ತೀನಿ ರೀ, ಒಂದಿನ ಒಂದಿನ ಬಿಟ್ಟು ಯಾವಾಗನ.
ಹ್ಞೂ ಹ್ಞೂ ಹ್ಞೂ
ನಾವು ಯಾಕಡೆ ನಾವು 4-4 ದಿನ ಹೋದೆ ಅಂದ್ರೆ ಅದು ಅಲ್ಲೇ ಇರ್ತದೆ ರೀ.
<laughs> ಒಟ್ಟು ಹಣ್ಣು ತಿನ್ಬೇಕಂತ ಮಾಡಿದ್ರು.
ಅದು ಇದ್ದಿದ್ದಿಟ್ಟಾರೆ ಜೀವಳಕಂದು ಕೊಡು ತಿನ್ಬೇಕ್ರಿ, ತಿನ್ಬೇಕಂತ ಮಾಡೇನ್ರಿ. ಮತ್ತು ಏನೇನು ಮಾಡ್ತಾನೆ ರೀ, ಕೊಡ್ಬೇಕು ಎಲ್ಲ ಈ ವರ್ಷ.
Okay sir.